ಇಷ್ಟು ಸಾಫ್ಟಾಗಿರುವ ಮತ್ತು ಇಷ್ಟು ತೂತುಗಳಂದರೆ ಹೊಟ್ಟೆಗಳು ಬೀಳುವ ಒಂದು ದೋಸೆ ಮನೆಯಲ್ಲಿ ಸಿಂಪಲಾಗಿ, ಅದು ಉದ್ದಿನ ಬೇಳೆ ಸೋಡಾ ಏನೂ ಇಲ್ಲದೆ ಮಾಡ್ಕೋಬೋದು. ಅದೇ ಏನು ದೋಸೆ ಅಂತ ಹೇಳಿದರೆ ಮಜ್ಜಿಗೆ ದೋಸೆ. ತುಂಬ ಸಿಂಪಲಾಗಿ ಮಾಡ್ಬೋದು. ಒಂದು ಮೂರರಿಂದ ನಾಲ್ಕು ಐಟಮ್ ಇದ್ದರೆ ಸಾಕು. ನೋಡಿ, ಈ ರೀತಿ ಜೇನುಗೂಡು ಜೇನುಗೂಡು ಥರ ಬರುತ್ತೆ. ತಿನ್ನೋಕ್ಕೂ ಕೂಡ ತುಂಬ ಸಾಫ್ಟು, ತುಂಬ ರುಚಿಯಾಗಿರುತ್ತೆ. ಯಾರು ಬೇಕಾದರೂ ತಿನ್ಕೋಬೋದು. ಮಕ್ಕಳಿಗೆ ಬೇಕಾದ್ರೆ ತುಂಬ ಇಷ್ಟ ಆಗುತ್ತೆ ಈ ಥರ ದೋಸೆ. ಒಂದು ಸರಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಉದ್ದಿನಬೇಳೆ ಏನೂ ಬೇಡವಲ್ಲ, ಆರಾಮಾಗಿ ಮಾಡ್ಕೋಬೋದು ಇದನ್ನು. ಹಾಗೂ ಮತ್ತು ಬೆಳಗ್ಗೆ ಮಾಡಿದ್ರೆ ಸಂಜೆವರೆಗೂ ನಾವು ಹೇಗೆ ಮಾಡಿರ್ತೀವೋ ಅದೇ ರೀತಿ ಬರುತ್ತೆ. ಬನ್ನಿ, ಈ ಸಿಂಪಲ್ಲಾಗಿರುವ ಟೇಸ್ಟಿಯಾಗಿರುವ ಒಂದು ಮಜ್ಜಿಗೆ ದೋಸೆ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಫಸ್ಟ್ ಇಲ್ಲಿ ತೊಗೊಂಡಿದ್ದೀನಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನೀವು ದೋಸೆ ಅಕ್ಕಿ ಬೇಕಾದರೂ ತೊಗೋಬೋದು. ನೋಡಿ, ರೇಷನ್ ಅಕ್ಕಿ ಮಾಮೂಲಿ ಅಕ್ಕಿ. ಇಲ್ಲಿ ಸ್ವಲ್ಪ ಅವಲಕ್ಕಿ, ದಪ್ಪ ಅವಲಕ್ಕಿ ಅಥವಾ ತೆಳ್ಳ ಅವಲಕ್ಕಿ ಯಾವ್ದಾದ್ರು ತೊಗೋಬೋದು. ಹಾಗೆ ಇಲ್ಲಿ ಮಜ್ಜಿಗೆ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಮಜ್ಜಿಗೆ ಹಾಗೂ ಉಪ್ಪು. ಈ ನಾಲ್ಕು ಐಟಮ್ ಇದ್ದರೆ ಸಾಕು. ನೋಡಿ, ಇದನ್ನು ನಾವು ಚೆನ್ನಾಗಿ ತೊಳ್ಕೊಂಬರ್ಬೇಕು. ಈ ಮೂರರಿಂದ ನಾಲ್ಕು ಸರಿ ಅಥವಾ ನಿಮಗೆ ಕರೆಕ್ಟಾಗಿ ಕ್ಲೀನ್ ಆಗೋವರೆಗೂ ನೀವು ಅಕ್ಕಿನ ತೊಳ್ಕೊಂಬಂದು ಮತ್ತು ನೀರಲ್ಲಿ ನೆನೆಸಿಡಬೇಕು. ನೋಡಿ, ಮತ್ತು ಅವಲಕ್ಕಿನೂ ಕೂಡ ಒಂದು ನಾಲ್ಕು ಸರಿ ತೊಳೆದ್ಬಿಟ್ಟು ಅದಕ್ಕೂ ಸ್ವಲ್ಪ ನೀರು ಹಾಕಿ ನಾನು ಇಟ್ಟಿದ್ದೀನಿ. ಇದು ಒಂದು ಕನಿಷ್ಠ ಅಂದರೂ ಒಂದು ಐದರಿಂದ ಆರು ಅವರ್ ನೆನಿಬೇಕು. ಅಂದರೆ ನೀವು ರಾತ್ರಿ ಬೆಳಗ್ಗೆ ದೋಸೆ ಬೇಕು ಅಂದರೆ ನೀವು ಇವತ್ತು ಬೆಳಗ್ಗೆ ನೆನೆಸ್ಬಿಟ್ಟು ರಾತ್ರಿ ರುಬ್ಬಿ ನಾಳೆ ಬೆಳಗ್ಗೆ ನೀವು ದೋಸೆ ಮಾಡ್ಕೋಬೋದು. ಅಂದರೆ ಇದು ಪ್ರಿಪ್ರೇಷನ್ ನೀವು ದೋಸೆಗೆ ಹೇಗೆ ಮಾಡ್ತೀರೋ ಅದೇ ರೀತಿಯಾಗಿರಬೇಕು ಅಷ್ಟೇ. ನಂತರ ನಾನು ರಾತ್ರಿ ಆಗಿರೋದ್ರಿಂದ ಸರಿ ಕಾಣಿಸಲ್ಲ ಅಂತ ನಾನು ಲೈಟ್ ಆನ್ ಮಾಡಿದ್ದೀನಿ. ನಾನು ಬೆಳಗ್ಗೆ ಏನೇನು ಐಟಮ್ ತೋರಿಸಿದ್ನೋ ಅಷ್ಟನ್ನು ನಾನು ಗ್ರೈಂಡರ್ಲಾಗಿ ರುಬ್ತಾ ಇದ್ದೀನಿ. ಈಗ ಈಗ ನೋಡಿ, ಒಂದು ಗ್ರೈಂಡರ್ಲಿ ಅಕ್ಕಿ ಹಾಕಿದ್ದೀನಿ, ನಂತರ ಅವಲಕ್ಕಿನೂ ಹಾಕ್ತಾಯಿದ್ದೀನಿ, ಜೊತೆಗೆ ಉಪ್ಪು ಕೂಡ ಹಾಕ್ತೀನಿ. ಮತ್ತು ಇಲ್ಲಿ ಫಸ್ಟಿಗೆ ನೀವು ಆ್ಯಡ್ ಮಾಡ್ಕಿ ಮಾಡಬೇಕಾಗಿರೋದು ಇಲ್ಲಿ ಮಜ್ಜಿಗೆ, ಮಜ್ಜಿಗೆ ನೀರು. ನೋಡಿ, ಮಜ್ಜಿಗೆ ನೀರು ಆ್ಯಡ್ ಮಾಡಬೇಕು ಇದಕ್ಕೆ. ನಾವಿಲ್ಲಿ ನೀರನ್ನು ನಂತರದಲ್ಲಿ ನಾವು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೋದು. ಜಸ್ಟ್ ಫಸ್ಟ್ ಏನು ಮಾಡಬೇಕು ಅಂದರೆ ಮಜ್ಜಿಗೆ ಇದಕ್ಕೆ ಹಾಕಲೇಬೇಕು. ಮಜ್ಜಿಗೆ ಹಾಕಿದ್ರಷ್ಟೇ ನಮಗೆ ಒಂದು ಮಜ್ಜಿಗೆ ದೋಸೆ ತೂತು ತೂತಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಇನ್ನು ಸ್ವಲ್ಪ ನೀರು ಬೇಕು ಅನ್ಸುತ್ತೆ ನನಗೆ, ಆದ್ದರಿಂದ ನಾನು ಒಂದು ಮಜ್ಜಿಗೆ ಹಾಕಿದ್ನಲ್ಲ ಅದೇ ಒಂದು ಕಪ್ಪಲ್ಲಿ ಸ್ವಲ್ಪ ನೀರು ಹಾಕ್ಕೊಂಬಂದು ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ನಾವು ರುಬ್ಕೋಬೇಕು. ಮಜ್ಜಿಗೆ ಮತ್ತು ಮೇಯ್ನಾಗಿ ಹುಳಿ ಇರಬೇಕಿಲ್ಲಿ. ಹುಳಿ ಇಲ್ಲ ಅಂದರೆ ಬೆಳಗ್ಗೆ ನಮಗೆ ದೋಸೆ ತೂತು ತೂತು ಬರೋದಿಲ್ಲ. ನೋಡಿ, ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹೀಗೆ ಹಾಕಿ ನಾನು ಚೆನ್ನಾಗಿ ರುಬ್ಬಿ ನುಣ್ಣಗೆ ಮಿಕ್ಸರಲ್ಲಿ ರುಬ್ತೀರಾ ಅಂದರೆ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನೀವು ಎಷ್ಟು ನುಣ್ಣಗೆ ರುಬ್ತೀರೋ ದೋಸೆ ಅಷ್ಟು ಚೆನ್ನಾಗಿ ಬರುತ್ತೆ. ನಂತರದಲ್ಲಿ ನೀವು ಇದನ್ನು ಮಿಕ್ಸಿ ಅಥವಾ ನೀವು ಗ್ರೈಂಡರ್ ಮಾಡಿದ್ಮೇಲೆ ಇದನ್ನು ಒಂದು ಪಾತ್ರೆಯಲ್ಲಿ ಅಥವಾ ಒಂದು ಹಂಡೆ ನೀವೇನಂತೀರ ದಬರಿಯಲ್ಲಿ ತೆಗೆದಿಡ್ಬೋದು ಇದನ್ನು. ನೋಡಿ, ಈ ರೀತಿಯಾಗಿ ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ನುಣ್ಣಗೆ ರುಬ್ಕೊಂಡ್ಬಂದು ತೋರಿಸ್ತೀನಿ ನಂತರದಲ್ಲಿ ಹೇಗಾಗುತ್ತೆ ಅಂತ. ಮತ್ತು ಉದ್ದಿನಬೇಳೆ ಯಾವುದೇ ಕಾರಣಕ್ಕೂ ಹಾಕಕ್ಕೆ ಹೋಗಬೇಡಿ. ನೋಡಿ, ಮುಚ್ಚಳ ಮುಚ್ಚಿ ನನಗೆ ಈಗ ರುಬ್ಬ ಆಗಿದೆ. ನೋಡಿ, ಇಷ್ಟು ಇಷ್ಟು ಒಂದು ಸ್ಮೂತಾಗಿ ಪೇಸ್ಟ್ ಆಗಿದೆ. ಈ ರೀತಿ ಒಂಚೂರು ತರಿ ತರಿ ಇರಬಾರ್ದು, ಇಷ್ಟು ನೈಸಾಗಿ ಪೇಸ್ಟ್ ಹಾಕಬೇಕು. ನಂತರ ಇದನ್ನು ಒಂದು ನಾನು ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ತೀನಿ. ನೋಡಿ, ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಗ್ರೈಂಡರ್ ಒಂದು ಪಾತ್ರೆ ತೊಳೆದಿರೋ ನೀರನ್ನು ಕೂಡ ಸ್ವಲ್ಪ ಹಾಕಿದ್ದೀನಿ ನಾನು. ಜಾಸ್ತಿ ತೆಳ್ಳಗೆ ಮಾಡ್ಕೋಬಾರ್ದು.
ನಂತರದಲ್ಲಿ ನಾವು ಬೇಕಾದರೆ ಬೆಳಗ್ಗೆ ನೀರು ಆ್ಯಡ್ ಮಾಡ್ಕೊಳಕ್ಕೆ ಬರುತ್ತೆ, ಅದರಿಂದ ಗಟ್ಟಿಯಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ನಿಮಗೆ ಸೌಂಟಲ್ಲಿ ಕೂಡ ತೋರಿಸ್ತೀನಿ ನೋಡಿ. ಈ ರೀತಿ ನಾನು ಗೆರೆ ಎಳೆದ್ರೆ ಅದು ಆಚೆ ಈಚೆ ಆಗಬಾರ್ದು ಹಿಟ್ಟು, ಆ ರೀತಿಯಾಗಿರಬೇಕು. ಇಷ್ಟು ದಪ್ಪನಾಗಿ ನಾವು ದೋಸೆ ಹಿಟ್ಟು ಹೇಗೆ ಹಾಕ್ಕೊಳ್ತೀವೋ ಅದೇ ಒಂದು ಹದಕ್ಕೆ ನಮಗೆ ಇಲ್ಲಿ ಹಿಟ್ಟು ಇರಬೇಕಾಗುತ್ತೆ. ತುಂಬ ತೆಳ್ಳಗೆ ಮಾಡಿದ್ರೆ ಏನಾಗುತ್ತೆ, ದೋಸೆ ತುಂಬ ಹರಡ್ಕೊಂಡ್ಬಿಟ್ಟು ಅಷ್ಟು ಚೆನ್ನಾಗಿ ನಮಗೆ ದೋಸೆ ಬರೋದಿಲ್ಲ. ಆದ್ದರಿಂದ ನಿಮಗೆ ಉಪ್ಪು ಬೇಕಾದರೆ ಉಪ್ಪು ನೋಡ್ಕೊಳ್ಳಿ, ಉಪ್ಪು ಬೇಕಾದರೆ ಈಗ ಹಾಕೋಬೋದು ನೀವು. ನೋಡಿ, ಈ ರೀತಿಯಾಗಿ ನಾನು ತೋರಿಸ್ತಿದ್ದೀನಿ. ಈ ರೀತಿ ಗೆರೆ ಎಳೆದ್ರೆ ನೋಡಿ ಹಿಟ್ಟು ಈ ರೀತಿ ನಿಂತ್ಕೋಬೇಕು. ತುಂಬ ತೆಳ್ಳಗಾಗಿದ್ರೆ ಏನಾಗುತ್ತೆ, ಅದೆಲ್ಲ ಜಾರೋಗ್ಬಿಡುತ್ತೆ. ನೋಡಿ, ರಾತ್ರಿ ನಾನು ರುಬ್ಬಿಟ್ಟಿದ್ದೆ, ಬೆಳಗ್ಗೆ ನಾನು ತೆಗೆದು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಈಗ ನೀವು ಹಿಟ್ಟಿಗೆ ನೀವು ಒಂದು ಸೌಟ್ ಹಾಕಿದ್ರೆ ಯಾವ ರೀತಿಯಾಗಿ ನಿಮಗೆ ನೋಡಿರಿ ಈ ರೀತಿ ಒಂಥರ ತೂತು ತೂತು ಥರ ಕಾಣಬೇಕು. ಆವಾಗ ನಮಗೆ ದೋಸೆ ಕರೆಕ್ಟಾಗಿ ಬರುತ್ತೆ ಅಂತ. ನಂತರದಲ್ಲಿ ಮತ್ತೊಂದು ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇವಾಗ ನಿಮಗೆ ನೀರು ಬೇಕಾದರೆ ನೀರು ಹಾಕೋಬೋದು. ನಾನು ನೀರನ್ನೇ ಏನು ಜಾಸ್ತಿ ಹಾಕ್ತಾ ಹಾಕ್ತಾನೇ ಇಲ್ಲ ನೀರಿಲ್ಲ ನಾನು, ಯಾಕಂದರೆ ಇದೇ ಒಂದು ಹದ ಕರೆಕ್ಟಾಗಿದೆ, ಇಷ್ಟು ಸಾಕಾಗುತ್ತೆ ನಮಗೆ. ಇದಕ್ಕೆ ನಾನು ಸ್ವಲ್ಪ ಇಲ್ಲಿ ಬೆಲ್ಲನ ಹಾಕಿದ್ದೀನಿ. ಬೆಲ್ಲ ಯಾಕೆ ಹಾಕಿದೆ ಅಂತ ಹೇಳಿದರೆ ತುಂಬ ರುಚಿ ಕೊಡುತ್ತೆ ಮತ್ತು ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದು ಆಪ್ಷನಲ್ಲು, ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಬೇಡ ಅಂತ ಸ್ಕಿಪ್ ಮಾಡ್ಕೊಳ್ಳಿ. ನಾಲ್ಕು ಫಸ್ಟ್ ನಾಲ್ಕು ಐಟಮ್ ಏನು ಹೇಳಿದ್ದೆ ನಾನು, ಅಕ್ಕಿ ಮತ್ತು ಅವಲಕ್ಕಿ, ಉಪ್ಪು ಮತ್ತು ಮಜ್ಜಿಗೆ, ಇಷ್ಟೇ ಇದ್ದರೆ ಸಾಕಾಗುತ್ತೆ. ಇದು ಆಪ್ಷನಲ್ಲು. ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಸ್ವಲ್ಪ ನಾನು ಇಲ್ಲಿ ತುರಿದು ಬೆಲ್ಲ ಹಾಕಿದ್ದೀನಿ. ನಿಮ್ಮ ಪುಡಿ ಬೆಲ್ಲ ಇದ್ದರೆ ಅದನ್ನು ಕೂಡ ಹಾಕೋಬೋದು. ಸಕ್ಕರೆ ಹಾಕೋಕ್ಕೆ ಹೋಗಬೇಡಿ, ಬೆಲ್ಲನೇ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಬೆಲ್ಲ ಎಲ್ಲ ಕರಗಲಿ, ಅದರಿಂದ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಂತರ ಒಂದು ದೋಸೆ ತವೆ ಇಟ್ಕೊಂಡಿದ್ದೀನಿ ನಾನು, ಬೇಡಿಂದಿದ್ದು. ನಾನು ನಿಮಗೆ ಒಂದ್ಸರಿ ಹೇಳಿದ್ದೆ ಚೆನ್ನಾಗಿದೆ ಬೇಡಿ ಥರದ್ದು ನಾನು ತೊಗೊಂಡಿದ್ದು ಅಂತ. ನಾನು ಇದನ್ನು ಹುಬ್ಬಳ್ಳಿಯಲ್ಲಿ ತೊಗೊಂಡಿರೋದು. ಯಾರಿಗಾದ್ರೂ ಬೇಕಾದರೆ ಹೇಳಿ, ನಾನು ನಿಮಗೆ ಬೇಕಾದರೆ ಎಲ್ಲಿ ಸಿಗುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ. ನೋಡಿ, ದೋಸೆ ಹಂಚಿಗೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು, ನಾನು ಎಣ್ಣೆ ಸವರಕ್ಕೆ ಇಲ್ಲಿ ಈರುಳ್ಳಿನ ಯೂಸ್ ಮಾಡ್ಕೊಂಡಿದ್ದೀನಿ. ನಂತರದಲ್ಲಿ ದೋಸೆ ಹಿಟ್ಟನ್ನು ಒಂದು ಒಂದು ಸೌಂಟಲ್ಲಿ ಹಾಕಿಬಿಟ್ಟು ಅದನ್ನು ಹರಡಬಾರ್ದು, ಒಂದು ಸೌಂಟಲ್ಲಿ ಹಾಕಿಬಿಟ್ಟು ಹಾಗೆ ಬಿಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಗುಳ್ಳೆಗಳು ಬರ್ತಾಯಿದೆ ಅಂತ. ಮತ್ತು ಇದಕ್ಕೆ ಯಾವುದೇ ಥರ soda ಏನೂ ಹಾಕಿಲ್ಲ, ಈ ರೀತಿ ಗುಳ್ಳೆ ಬರುತ್ತೆ. ಮತ್ತು ಜಸ್ಟ್ ಮಜ್ಜಿಗೆ ಹುಳಿ ಇರಬೇಕು ಅಷ್ಟೇ ನಮಗೆ. ನೋಡಿ, ಈ ರೀತಿ ಗುಳ್ಳೆ ಗುಳ್ಳೆ ಬರ್ತಾಯಿದೆ ಅಂದಾಗ ನಾವಿಲ್ಲಿ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ನಾವು ಇದನ್ನು ಹುಬೆ ಹಬೆಯಲ್ಲೇ ನಾವು ಬೇಯಿಸಬೇಕಾಗುತ್ತೆ. ಒಂದು ಸ್ವಲ್ಪ ಹೊತ್ತಾದಮೇಲೆ ನಿಮಗೆ ತೆಗೆದು ಕೂಡ ತೋರಿಸ್ತೀನಿ ಹೇಗಾಗುತ್ತೆ ಅಂತ. ನೋಡಿ, ಈಗ ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿ ಗುಳ್ಳೆ ಬಂದಿದೆ ಅಂತ. ನಿಮಗೆ ಅಕಸ್ಮಾತ್ ಬೆಂದಿಲ್ಲ ಅಂತಿದ್ರೆ ಮತ್ತೆ ಮುಚ್ಚಳ ಮುಚ್ಚಿ ನೀವು ಬೇಯಿಸ್ಕೋಬೋದು. ನಾನು ಸ್ವಲ್ಪ ಇದು ಫಸ್ಟ್ ದೋಸೆ ಅಲ್ಲ, ಫಸ್ಟ್ ದೋಸೆ ಆದ್ದರಿಂದ ಸ್ವಲ್ಪ ಹಿಡಿದು ಬಿಡುತ್ತೆ, ಆದ್ದರಿಂದ ಸ್ವಲ್ಪ ಈ ರೀತಿ ಬಿಡಿಸ್ಕೊಂಡು ಮತ್ತೆ ಮುಚ್ಚಿಡ್ತಿದ್ದೀನಿ. ಮತ್ತು ಈ ಥರ ನಾವು ನಾನ್ ಸ್ಟಿಕ್ ಯೂಸ್ ಮಾಡೋದಕ್ಕಿಂತ ಈ ಥರ ನಾವು ಬಿಡು ಬೀಡಿನೊಂದು ತವ ಯೂಸ್ ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ ಮತ್ತು ಒಂದು ಟೇಸ್ಟೇ ಬೇರೆ ಥರ ಇರುತ್ತೆ. ನೋಡಿ, ನಾನು ಸ್ವಲ್ಪ ತಳ ಬಿಡಿಸ್ಬಿಟ್ಟು ಮತ್ತೆ ಮುಚ್ಚಿಟ್ಬಿಟ್ಟು ಒಂದು ಸೆಕ್ ಒಂದು ಎರಡು ಸೆಕೆಂಡ್ ಅಷ್ಟೇ, ಜಾಸ್ತಿ ಇಲ್ಲ.
ಯಾಕಂದರೆ ಬೇಗ ಬೆಂದೋಗ್ಬಿಡುತ್ತೆ ದೋಸೆ ಇದು. ನೋಡಿ, ಈಗ ನಾನು ತೋರಿಸ್ತೀನಿ ನೋಡಿ ಹತ್ತಿರದಿಂದ ಯಾವ ರೀತಿಯಾಗಿ ದೋಸೆ ತೂತು ತೂತಾಗಿ ಎಷ್ಟು ನೋಡಿ ಫ್ಲಫಿ ಫ್ಲಫಿಯಾಗಿ ಅಂದರೆ ಸ್ಮೂತಾಗಿದೆ ಅಂತ. ಈ ರೀತಿಯಾಗಿ ಎಲ್ಲ ದೋಸೆನೂ ಮಾಡ್ಕೋಬೋದು. ನಾನು ಎರಡನೇ ದೋಸೆ ಮೂರನೇ ದೋಸೆ ಕೂಡ ನಿಮಗೆ ಹಾಕಿ ತೋರಿಸ್ತೀನಿ ಯಾವ ರೀತಿಯಾಗಿ ಬರುತ್ತೆ ಅಂತ. ನೋಡಿ, ಒಂದು ಬೀಡ್ ಬಿಸಿ ಆದಂಗೂ ದೋಸೆ ತುಂಬ ಚೆನ್ನಾಗಿ ಎದ್ದೇಳುತ್ತೆ. ಮತ್ತು ಜಾಸ್ತಿ ಎಣ್ಣೆ ಹಾಕಬೇಕು ಅಂತಲೇ ಇಲ್ಲ, ಒಂದು ಅರ್ಧ ಸ್ಪೂನ್ ಎಣ್ಣೆ ಇದ್ದರೆ ಸಾಕು. ಇದಕ್ಕೆ ಸ್ವಲ್ಪ ಹಾಕಿಬಿಟ್ಟು ಮತ್ತು ಮೇಲ್ಗಡೆ ಎಣ್ಣೆ ಹಾಕಬೇಕು ಅಂತಿಲ್ಲ. ಬೇಕಾದರೆ ಮಕ್ಕಳಿಗೆ ಬೇಕಾದರೆ ನೀವು ಮೇಲ್ಗಡೆಯಿಂದ ಕ್ಯಾರೆಟು ಇಲ್ಲ ಕೊತ್ತಂಬರಿ ಸೊಪ್ಪು ಈ ಥರ ತುರಿದು ತುರಿದು ಹಾಕ್ಬೋದು. ಅದನ್ನು ಕೂಡ ತೋರಿಸ್ತೀನಿ ನೆಕ್ಸ್ಟ್ ನಾನು ನಿಮಗೆ. ನೆಕ್ಸ್ಟ್ ಅಂದರೆ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ ಅದನ್ನು ಮಕ್ಕಳಿಗೆ ಹೇಗೆ ಮಾಡ್ಬೋದು ಅಂತ. ನೋಡಿ, ಮತ್ತೊಂದು ಸೌಂಡ್ ನಾನು ದೋಸೆ ಹಿಟ್ಟು ಹಾಕಿದ್ದೀನಿ ಈಗ. ಈಗ ನೋಡಿ ಎಷ್ಟು ಚೆನ್ನಾಗಿ ಉಳ್ಳೆ ಬರ್ತಾಯಿದೆ. ಇದನ್ನು ಕೂಡ ಮುಚ್ಚಿಟ್ಬಿಟ್ಟು ಒಂದು ನಿಮಿಷ ಬಿಟ್ಟರೆ ತೆಗೆದ್ರೂ ಸಾಕು, ಬೇಗನೆ ಬೆಂದಿರುತ್ತೆ. ಯಾಕಂದರೆ ಮುಚ್ಚಳ ಮುಚ್ಚಿದ್ರೆ ಬೇಗ ಬೇಯುತ್ತೆ. ನೋಡಿ ಎಷ್ಟು ಉಬ್ಬುತ್ತೆ ಅಂದರೆ ಮೇಲ್ಗಡೆ ನಾವು ಮುಚ್ಚಿದ ಪ್ಲೇಟಿಗೆ ಕೂಡ ಹತ್ಕೊಳ್ಳುತ್ತೆ, ಅಷ್ಟು ಉಬ್ಬುತ್ತೆ ಈ ದೋಸೆ. ಯಾಕಂದರೆ ಒಂದು ಟ್ರೆಂಡಿಂಗಲ್ಲಿ ಈ ದೋಸೆ ಇರೋದು ಅಂದರೆ ಮಕ್ಕಳಿಗೆ ಟಿಫನಿಗೆ ಈಸಿಯಾಗಿ ಮಾಡ್ಕೊಡ್ಬೋದು, ಹಾಗೂ ತುಂಬ ಚೆನ್ನಾಗಿ ಹೊಟ್ಟೆ ತುಂಬುತ್ತೆ ಈ ದೋಸೆ. ಮತ್ತು ಬೇರೆ ಹೆಲ್ದಿಯಾಗಿರೋದ್ರಿಂದ ಬೇರೆ ಏನೂ ಹಾಕಿಲ್ಲದೆ ಇರೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಪಕ್ಕದಲ್ಲಿ ನಾನು ಒಗ್ಗರಣೆ ಕೂಡ ಮಾಡ್ತಾಯಿದ್ದೆ ಚಟ್ನಿಗೆ, ಅದರಿಂದ ನಾನು ಆ ಕಡೆ ಹೋದೆ ಈ ಕಡೆ ಎತ್ತಬೇಕು ಅಂದ್ಕೊಂಡೆ, ಆ ಕಡೆ ಹೋಗ್ಬಿಟ್ಟೆ. ನೋಡಿ, ನಾನು ಕೆಂಪು ಚಟ್ನಿ ಮಾಡ್ಕೊಂಡಿದ್ದೀನಿ ಇದಕ್ಕೆ, ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ದೋಸೆ ರೆಡಿಯಾಗಿದೆ. ಈಗ ಮತ್ತೊಂದು ದೋಸೆ ನಿಮಗೆ ಹಾಕಿ ತೋರಿಸ್ತೀನಿ ನೋಡಿ. ಈಗ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಬೇಕು ಅಂದರೆ ಲೆಕ್ಕ ಎಣ್ಣೆ ಇರುತ್ತೆ ಕೆಳ ಆಲ್ರೆಡಿ, ಬೇಕಾದರೆ ನೀವು ಹಾಕ್ಕೊಳ್ಳಿ. ಇದು ಮಕ್ಕಳಿಗೆ ಯಾವ ರೀತಿ ಮಾಡ್ಬೋದು ಅಂತ ನೋಡಿ. ದೋಸೆ ಹಿಟ್ಟು ಹಾಕ್ಬಿಟ್ಟು ನಂತರ ಅಷ್ಟು ಕೊತ್ತಂಬರಿ ಸೊಪ್ಪಿತ್ತು, ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಹಾಕಿದ್ದೀನಿ. ನೀವು ಕ್ಯಾರೆಟು ಇಲ್ಲಾಂದರೆ ಸಣ್ಣ ಸಣ್ಣ ಕ್ಯಾಪ್ಸಿಕಮ್ಮು ಇಲ್ಲಾಂದರೆ ಕಾರ್ನ್ ಕಾರ್ನು ಈ ಥರ ಎಲ್ಲ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಮತ್ತು ಹೆಲ್ದಿ ಕೂಡ ಆಗಿರುತ್ತೆ. ಈ ರೀತಿ ನೀವು ಮೇಲ್ಗಡೆ ಹಾಕ್ಬೋದು. ಹಿಟ್ಟು ಹಸಿರವಾಗಿ ಹಾಕಬೇಕು, ಇಲ್ಲಾಂದರೆ ಹಿಟ್ಟು ಬೆಂದ ಮೇಲೆ ಹಾಕಿದ್ರೆ ಅದು ಅಂಟ್ಕೊಳ್ಳೋದಿಲ್ಲ ಚೆನ್ನಾಗಿ. ಅದರಿಂದ ಹಿಟ್ಟು ನೀವು ದೋಸೆ ಹಿಟ್ಟು ಹಾಕಿದ ಕೂಡಲೇ ನೀವು ಮೇಲ್ಗಡೆ ನೀವು ತರಕಾರಿಗಳನ್ನು ಹಾಕ್ಬೋದು. ನೋಡಿ, ಒಂದು ಸ್ವಲ್ಪ ಹೊತ್ತಾದಮೇಲೆ ಈಗ ನಮಗೆ ನೀವು ತರಕಾರಿ ಏನು ಮಾಡ್ತೀರಂದರೆ ತರಕಾರಿ ದೋಸೆ ರೆಡಿಯಾಗುತ್ತೆ. ತರಕಾರಿ ಮಜ್ಜಿಗೆ ದೋಸೆ ಅಂತ ಹೇಳ್ಬೋದು ನೀವು ಬೇಕಾದರೆ. ನೋಡಿ, ಸಿಂಪಲಾಗಿ ಎಷ್ಟು ಸ್ಮೂತಾಗಿ ಬರುತ್ತೆ ಅಂದರೆ ದೋಸೆ. ಎಲ್ಲ ದೋಸೆನೂ ಇದೇ ರೀತಿಯಾಗಿ ನಾನು ಮಾಡ್ಕೊಂಡ್ಬಂದಿದ್ದೀನಿ. ಹಾಗೂ ಜೊತೆಗೆ ಪಕ್ಕದಲ್ಲಿ ಚಟ್ನಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಈಗ ಟೇಸ್ಟ್ ಮಾಡೋಣ. ಪಕ್ಕದಲ್ಲಿ ದೋಸೆ ಹಾಕ್ತಾರೆ, ನಾನು ನಿಮಗೆ ಟೇಸ್ಟ್ ಕೂಡ ಮಾಡಿ ಹೇಳ್ತೀನಿ ಯಾವ ರೀತಿಯಾಗಿದೆ ಅಂತ. ನೋಡಿ, ಮತ್ತೊಂದು ದೋಸೆ ಹಾಕಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ನಿಮಗೆ ಹತ್ತಿರದಿಂದ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಗುಳ್ಳೆಗಳು ಬಂದಿದೆ ಅಂತ, ಅಂದರೆ ತೂತುಗಳು ಬಂದಿದೆ ಅಂತ. ಈ ರೀತಿಯಾಗಿ ತೂತು ಬರಬೇಕು ದೋಸೆ. ಅದು ನೀವು ನಂಬ್ತೀರಾ ಮಜ್ ಬರೀ ಅಷ್ಟು ಮಜ್ಜಿಗೆಯಿಂದ ಆಗಿದೆ ಅಂತ? ಬೇಕಾದ್ರೆ ಟ್ರೈ ಮಾಡಿ ನೋಡ್ಕೊಳ್ಳಿ ನೀವು. ಆದರೆ ಒಂದು ಹೇಳ್ತೀನಿ, ಮಜ್ಜಿಗೆ ಮಾತ್ರ ಹುಳಿ ಇರಬೇಕು ಅಷ್ಟೇ. ಮತ್ತು ಮಜ್ಜಿಗೆ ನೀವು ಹುಳಿ ಇರೋದು ಹಾಕಲಿಲ್ಲ, ತೂತು ಬರಲಿಲ್ಲ ಅಂದರೆ ಮತ್ತು ನನಗೆ ಬೈಬೇಡ್ರಿ ನೀವು. ನಂತರ ನೋಡಿ, ದೋಸೆ ನಾನು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಮೇಲುಗಡೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಟ್ರೈ ಮಾಡಿ ನೋಡಿ ನೀವು ಒಂದ್ಸರಿ ಬೇಕಾದ್ರೆ, ನಿಮಗೆ ಅನಿಸುತ್ತೆ ಮತ್ತೆ ಮತ್ತೆ ನೀವು ಮಾಡ್ತಾನೆ ಇರ್ತೀರ. ಯಾಕಂದರೆ ಈಸಿ ಐಟಮ್, ಅಕ್ಕಿ ಅವಲಕ್ಕಿ ಎಲ್ಲರ ಮನೆಗೆ ಇದ್ದೇ ಇರುತ್ತೆ. ಮೊಸರು ಮೊಸರು ತೊಗೊಂಡು ಮಜ್ಜಿಗೆ ಮಾಡಿಬಿಟ್ರೆ ಆಯಿತು. ಇಲ್ಲ ನೀವು ಒಂದು ಪ್ಯಾಕೆಟ್ ಮಜ್ಜಿಗೆ ತರ್ತೀರಾ ಅಥವಾ ಮೊಸರು ತರ್ತೀರಾ ಅಂದರೆ ಸ್ವಲ್ಪ ನೀವು ಮಜ್ಜಿಗೆ ಮಾಡ್ಕೊಂಬಿಟ್ರೆ ಆಯಿತು. ಇನ್ನು ಮೂರು ಐಟಮ್ ಇದ್ದರೆ ಸಾಕು. ಉಪ್ಪು ಅಂದರೆ ಎಲ್ಲರ ಮನೆಗೆ ಇದ್ದೇ ಇರುತ್ತೆ.
ನೋಡಿ, ಈ ಥರ ಮೆತ್ತ ಮೆತ್ತಗಾಗಿರುವಂತಹ ಬಿಸಿ ಬಿಸಿಯಾದ ದೋಸೆ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ. ಬೇಕಾದರೆ ನಂದು ಯಾವ ವಿಡಿಯೋ ನೀವು ಅಷ್ಟೊಂದು ನೋಡಿ ಲೈಕ್ ಮಾಡೋದಿಲ್ಲ. ಈ ವಿಡಿಯೋ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ, ಸಪೋರ್ಟ್ ಮಾಡ್ತಾಯಿರಿ, ಮುಂದೆ ಕೂಡ ಹಾಕ್ತಾ ಇರ್ತೀನಿ ಅಂತ ನಿಮಗೆ ಹೇಳ್ತಾ ಬನ್ನಿ ಈಗ ಟೇಸ್ಟ್ ಮಾಡೋಣ. ಜೊತೆಗೆ ನೋಡಿ, ನಾನು ಕೆಂಪು ಚಟ್ನಿ ಮಾಡ್ಕೊಂಡಿದ್ದೆ. ಒಂದು ಒಣ ಮೆಣಸಿನ್ಕಾಯಿ ಹಾಕಿಬಿಟ್ಟು ಇದಕ್ಕೆ ಸಣ್ಣಗೆ ಒಗ್ಗರಣೆ ಹಾಕಿದ್ದೀನಿ, ಇಂಗಿನ ಒಗ್ಗರಣೆ. ನಂತರ ಇದೊಂದು ಎರಡು ಸ್ಪೂನ್ ಚಟ್ನಿ ಹಾಕ್ಕೊಂಡು ನೀವು ಬೇಕಾದ ತರಕಾರಿ ಏನಾದ್ರು ತೊಗೊಂಡು ತಿಂತಾಯಿದ್ರೆ ವಾವ್, ಎಷ್ಟು ಚೆನ್ನಾಗಿರುತ್ತೆ. ನೋಡಿ, ನಿಮಗೆ ಎಲ್ಲ ಈ ಥರ ಮಧ್ಯ ಮಧ್ಯದಲ್ಲಿ ದೋಸೆನೇ ಕೂಡ ನಾನು ಹಾಕಿದ್ದೀನಿ. ತವೆಯಲ್ಲಿ ದೋಸೆ ಕೂಡ ಬಿಸಿ ಹಾಕ್ತಾಯಿದೆ. ಒಂದು ಕಡೆ ನಾನು ನಿಮಗೆ ಟೇಸ್ಟ್ ಮಾಡಿ ಕೂಡ ತೋರಿಸ್ತೀನಿ, ಬನ್ನಿ ಟೇಸ್ಟ್ ಮಾಡೋಣ. ಮತ್ತು ಇಲ್ಲಿ ನೋಡಿ, ಈ ರೀತಿ ಈ ರೀತಿಯಾಗಿರುವಂಥ ಜೇನುಗೂಡು ಇರುತ್ತಲ್ಲ, ಆ ರೀತಿ ಜಾಲರಿ ಜಾಲರಿಯಾಗಿ ದೋಸೆ ಬಂದಿದೆ. ಮತ್ತು ನಾನಿಲ್ಲಿ ನಿಮಗೆ ತೋರಿಸ್ತಿರೋದು ಸೆಲ್ಫಿ ಕ್ಯಾಮ್ರಾದಲ್ಲಿ, ಆದ್ದರಿಂದ ನಿಮಗೆ ಎಡಗೈ ಅನ್ನಿಸ್ತಿರ್ಬೋದು. ನಾನಿದು ಸೆಲ್ಫಿ ಆನ್ ಮಾಡಿರೋದ್ರಿಂದ ನಿಮಗೆ ಉಲ್ಟಾ ಅನ್ನಿಸ್ತಿದೆ. ಬನ್ನಿ ಈಗ ಟೇಸ್ಟ್ ಮಾಡೋಣ. ನೋಡಿ ಎಷ್ಟು ಸ್ಮೂತಾಗಿ, ನೋಡಿ ಈ ರೀತಿ ನಾವು ದೋಸೆನ ಹರಿದ್ರೂ ಯಾವ ರೀತಿಯಾಗಿ ದಪ್ಪ ದಪ್ಪ ನಿಮಗೆ ಕೇಕ್ ಇರುತ್ತಲ್ಲ ಆ ರೀತಿಯಾಗಿ ಫ್ಲಫಿಯಾಗಿ ಕಾಣ್ತಾ ಇದೆ. ಬನ್ನಿ ಈಗ ಟೇಸ್ಟ್ ಮಾಡೋಣ. ನೋಡಿ, ಕೆಂಪು ಚಟ್ನಿ ಕೂಡ ಈಗ ರೆಡಿ ಇದೆ, ದೋಸೆ ಕೂಡ ರೆಡಿ ಇದೆ. ಈಗ ಟೇಸ್ಟ್ ಮಾಡಿ ಕೂಡ ನಿಮಗೆ ಹೇಳ್ತೀನಿ. ತುಂಬ ಸೂಪರಾಗಿದೆ, ನೀವು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಚಾನಲ್ ನೋಡೋದಕ್ಕೆ ಧನ್ಯವಾದ.